ನಮಸ್ಕಾರ. ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ, ಸಬ್ಸ್ಕ್ರೈಬರ್ಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತು ನಾನು ಯಜ್ಞ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತಿದ್ದೀನಿ. ಈ ಯಜ್ಞವನ್ನು ಯಾಕೆ ಮಾಡಬೇಕು, ಮಾಡಿದ್ರೆ ಏನು ಪ್ರಯೋಜನ, ಮಾಡದೇ ಇದ್ದರೆ ಏನು ತೊಂದರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತಿದ್ದೀನಿ. ಇಲ್ಲಿ ಮುಖ್ಯವಾಗಿ ಏನು ಹೇಳುತ್ತೆ ಅಂದರೆ, ವೈದಿಕ ಸಂಸ್ಕೃತಿ ಮುಖ್ಯಾಂಗಂ ಯಜ್ಞ ಅಂತ. ವೈದಿಕ ಸಂಸ್ಕೃತಿಯಲ್ಲಿ ಮುಖ್ಯವಾದ ಯಾವುದು ಅಂತಂದರೆ ಯಜ್ಞನೇ. ಆದ್ದರಿಂದ ಯಜ್ಞವನ್ನು ಮಾಡು ಅಂತ ಹೇಳುತ್ತೆ. ಋಗ್ವೇದಸ್ಯ ಪ್ರಥಮ ಮಂತ್ರ ಏವ ಯಜ್ಞಸ್ಯ ವಿಚಾರ ಅಸ್ತಿ. ಎಂದೇನರ್ಥ ಅಂದರೆ, ಋಗ್ವೇದದ ಮೊದಲನೇ ಮಂತ್ರದಲ್ಲೇನೇ ಯಜ್ಞದ ವಿಚಾರ ಇದೆ. ತತ್ರಾಗ್ನಿ ಯಜ್ಞಸ್ಯ ದೇವ ಇತಿ ವರ್ಣ್ಯತೆ. ಇಲ್ಲಿ ಏನಂತಂದರೆ, ಅಗ್ನಿ ಯಜ್ಞದ ದೇವ ಅಂತ ವರ್ಣಿಸುತ್ತೆ. ಆದ್ದರಿಂದ ಯಜ್ಞಕ್ಕೆ ದೇವರು ಯಾರು ಅಂತಂದರೆ ಅಗ್ನಿ. ಯಜ್ಞ ಯಾಗ ಮಖಃ ಸಪ್ತತಂತು ಕ್ರತು ಇತಿ ನಾನಾ ಶಬ್ದೈಃ ಯಜ್ಞ ಏವ ಕಥ್ಯತೆ. ಯಜ್ಞಕ್ಕೆ ಏನಪ್ಪ ಹೆಸರುಗಳು ಅಂತಂದರೆ, ಯಜ್ಞ ಅಥವಾ ಯಾಗ ಅಥವಾ ಮಖ, ಸಪ್ತತಂತು, ಕ್ರತು, ಹೀಗೆ ಅನೇಕ ಶಬ್ದಗಳಿಂದ ಯಜ್ಞಾನ ವರ್ಣಿಸ್ತಾರೆ, ಯಜ್ಞಾನ ಕರೀತಾರೆ. ಇದಕ್ಕೆ ನಾನಾ ಹೆಸರು, ಈ ಹೆಸರುಗಳಿಂದ ಯಜ್ಞಾನ ನಿರ್ದೇಶನ ಮಾಡ್ಬೋದು. ದೇವತೋ ದೃಶೇನ ಯಥಾವಿಧಿ ದ್ರವ್ಯತ್ಯಾಗೋ ಯಾಗ ಇತಿ ವದಂತಿ. ದೇವತೆಗಳನ್ನು ಉದ್ದೇಶ ಮಾಡಿ ಯಥಾವಿಧಿಯಾಗಿ ಒಳ್ಳೆ ದ್ರವ್ಯಗಳಿಂದ ಎಂಜಲು ಮಾಡಿದರೆ, ಶುದ್ಧವಾಗಿ ಅವನಿಗೋಸ್ಕರನೇ ಮಾಡಿ ತೆಗೆದಿಟ್ಟಿರ್ತಕ್ಕಂಥ ಒಳ್ಳೆಯ ಪದಾರ್ಥಗಳಿಂದ ಮಾಡಿರ್ತಕ್ಕಂಥ, ಈಗಿನ ತುಪ್ಪ ಏನಿದೆ, ನಂದಿನಿ ಆಗಲಿ ಅಥವಾ ಅಮೂಲಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಅಥವಾ ಬೇರೆ ಇದಾಗಲಿ, ಆ ತುಪ್ಪಗಳಲ್ಲ. ತುಪ್ಪ ಅಂದರೆ ಒಳ್ಳೆಯ ಹಸುವಿನಿಂದ ತೆಗೆದಿರ್ತಕ್ಕಂಥ ತುಪ್ಪದಿಂದ ಮಾಡಿರ್ತಕ್ಕಂಥ ಒಳ್ಳೊಳ್ಳೆಯ ಪದಾರ್ಥಗಳು ಮತ್ತು ಅವನಿಗಾಗಿಯೇ ಮೊದಲು ಮೀಸಲಿಟ್ಟು ಆಮೇಲಿಂದ ಆ ಯಜ್ಞವನ್ನು ಮಾಡಾದ್ಮೇಲೆ ತಿಂತಕ್ಕಂಥ ಒಂದು ವಿಧಿ. ಆದ್ದರಿಂದ ಅವನಿಗೋಸ್ಕರನೇ ಮಾಡಬೇಕು. ಮುಖ್ಯವಾಗಿ ಈ ಯಜ್ಞಕ್ಕೆ ದ್ರವ್ಯಗಳನ್ನು ತ್ಯಾಗ ಏನು ಮಾಡ್ತೀವಿ, ಸಮಿತ್ತಾಗಲಿ, ಲಾಜ ಆಗಲಿ, ಲಾಜ ಅಂದರೆ ಭತ್ತದರಳಾಗಲಿ, ಅಥವಾ ಇನ್ಯಾವುದೇ ಹವಿಸ್ಸುಗಳಾಗಲಿ, ಪಾಯಸ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ನೃತ್ಯ ಅಥವಾ ಚರು ಆಗಿರ್ಬೋದು, ಇನ್ಯಾವುದೇ ರೀತಿಯ ದ್ರವ್ಯಗಳಾಗಿರ್ಬೋದು, ಅದನ್ನು ತ್ಯಾಗ ಮಾಡ್ತಕ್ಕಂಥದ್ದು ಯಾಗ ಅಂತ. ಇಲ್ಲಿ ದೇವತಾ ಉದ್ದೇಶನ ಯಥಾವಿಧಿ ದ್ರವ್ಯತ್ಯಾಗೋ ಯಾಗ ಇತಿ ವದಂತಿ. ಅಂದರೆ ದೇವತೆಗಳ ಉದ್ದೇಶ ಮಾಡಿ ತ್ಯಾಗ ಮಾಡ್ತಕ್ಕಂಥ ದ್ರವ್ಯಗಳಿಗೆ ಯಾಗ ಅಂತ ನಾವು ಕರಿತೀವಿ. ಅಗ್ನಿದೇವಾನಾಂ ಮುಖಮಿತಿ ಅಗ್ನೌ ದೇವಾನಾಂ ಉದ್ದಿಶ್ಯ ಹವಿರಾದೀನಾಂ ಪ್ರಕ್ಷೇಪೋ ಯಾಗ ಇತ್ಯೇವ ಕಲ್ಪನಾ ಪುರ ಆಸೀತ್. ಹಿಂದೆ ಏನು ಅಂತಂದರೆ, ಅಗ್ನಿದೇವಾನಾಂ ಮುಖಮಿತಿ, ಅಗ್ನಿಯು ದೇವತೆಗಳ ಮುಖ ಅಂತಾನೆ.
ಅಗ್ನೌ ದೇವಾನ್ ಉದ್ದಿಶ್ಯ ಹವಿರಾದೀನಾಂ ಪ್ರಕ್ಷೇಪೋ ಯಾಗ ಇತ್ಯೇವ ಕಲ್ಪನಾ. ಆದ್ದರಿಂದ ಆ ಹವಿಸ್ಸುಗಳನ್ನು ಅಗ್ನಿಮುಖವಾಗಿಯೇ ನಾವು ಅರ್ಪಣೆ ಮಾಡಬೇಕು ಅಂತ ಅದು ಹಿಂದಿನ ಕಲ್ಪನೆ. ಯಾಕೆಂತಂದರೆ ಈಗ ನಾವು ಏನೋ ನೈವೇದ್ಯ ಮಾಡ್ತೀವಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಗ್ನಿಯಲ್ಲಿ ಕೊಟ್ಟಿದ್ದು ಸಂಪೂರ್ಣವಾಗಿ ನೇರವಾಗಿ ಆ ಭಗವಂತನಿಗೆ ತಲುಪುತ್ತೆ ಅನ್ನೋದೇ ಯಾಗ. ಇದೇ ಹಿಂದಿನ ಕಲ್ಪನೆ. ಆದ್ದರಿಂದ ಕಿಂತು ಈಗ ಏನು ಅಂತಂದರೆ, ಕಿಂತು ಭಗವದ್ಗೀತಾಯಾಂ ಕೃಷ್ಣ ಯಜ್ಞಶಬ್ದಸ್ಯ ವಿಶಾಲಾರ್ಥ ಗೃಹ್ಣಾತಿ ಇತಿ ಭಾತಿ. ಇಲ್ಲೇನು ಅಂತಂದರೆ ಭಗವದ್ಗೀತೆಯಲ್ಲಿ ಯಜ್ಞ ಶಬ್ದಕ್ಕೆ ವಿಶಾಲಾರ್ಥವನ್ನು ಶ್ರೀಕೃಷ್ಣ ತಗೊಳ್ತಾನೆ ಅಂತ ಕಾಣುತ್ತೆ ಅಂತ ಹೇಳಬಹುದು. ಹೇಗೆ ಅಂತಂದರೆ, ತೃತೀಯಾಧ್ಯಾಯ ಯಜ್ಞಸ್ಯ ಜಿಜ್ಞಾಸ ಪ್ರವರ್ತತೆ. ಮೂರನೇ ಅಧ್ಯಾಯದಲ್ಲಿ ಯಜ್ಞವನ್ನು ಚೆನ್ನಾಗಿ ವರ್ಣಿಸ್ಯಾರೆ. ಕರ್ಮಬಂಧನಸ್ಯ ಕಾರಣಂ, ಕರ್ಮ ಬಂಧನಸ್ಯ ಕಾರಣ. ಈ ಕರ್ಮ ಅಂತಕ್ಕಂಥದ್ದೇನು ಅಂತಂದರೆ ಬಂಧನ ಕಾರಣ ಅಂತ. ಆದರೆ ಕಿಂತು ಈ ಯಜ್ಞಾರ್ಥಂ ಕ್ರಿಯಮಾಣ ಕರ್ಮ ಬಂಧನಸ್ಯ ಕಾರಣಂ ನ ಭವತಿ ಇತಿ ಗೀತಾಚಾರ್ಯಸ್ಯ ಕೃಷ್ಣಸ್ಯ ಸಿದ್ಧಾಂತಃ ಅಂತ ಹೇಳುತ್ತೆ. ಏನು ಅಂತಂದರೆ, ಯಜ್ಞಾರ್ಥವಾಗಿ ಮಾಡತಕ್ಕಂಥ ಕರ್ಮ ಏನಿದೆ ಅದು ಬಂಧನಕ್ಕೆ ಯಾವತ್ತೂ ಕಾರಣವಾಗಲ್ಲ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಹೇಳಿಯಾನೆ. ಅವನ ಸಿದ್ಧಾಂತ ಅದು. ಯಜ್ಞಾರ್ಥಾತ್ ಕರ್ಮಣೋ ಅನ್ಯತ್ರ ಲೋಕೋಯಂ ಕರ್ಮಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರಃ ಅಂತ ಗೀತೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಒಂದನೇ ಶ್ಲೋಕ ಹೇಳಿ. ಇತ್ಯತ್ರ ಸ್ಪಷ್ಟಂ ಭವತಿ. ಇದು ಇಲ್ಲಿ ಏನು ಅಂತಂದರೆ ಸ್ಪಷ್ಟವಾಗಿ ಹೇಳಿದೆ. ಏನಂತಂದರೆ, ಪ್ರಜಾಪತಿ ಪ್ರಜಾಸೃಷ್ಟಿ ವೇಲಾಯಾಂ ಯಜ್ಞಾನ್ ಅಪಿ ಸಸಜ್ಜ ಅಂತ. ಅಂದರೆ ಪ್ರಜಾಪತಿ ಅಂದರೆ ಬ್ರಹ್ಮ ಪ್ರಜಾಸೃಷ್ಟಿ ಮಾಡೋ ಕಾಲದಲ್ಲಿ ಯಜ್ಞವನ್ನು ಮಾಡ್ದ ಅಂತ. ಯಾಕೆಂದರೆ ಅದಕ್ಕೆ ಮೊದಲು ಬ್ರಹ್ಮ ಏನು ಮಾಡುದು ಅಂತಂದರೆ ಸೃಷ್ಟಿ ಮಾಡೋಕ್ಕೆ ಮೊದಲು ಯಜ್ಞವನ್ನು ಮಾಡಿಬಿಟ್ಟೇ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಯಜ್ಞ ಕಾಮಧೇನುವತೋ ಪ್ರಜಾಭ್ಯಃ ಸಕಲಂ ಅಭೀಷ್ಟಂ ಪ್ರದದಾತಿ ಇತಿ ಚ ಭಗವಾನ್ ವದತಿ. ಈ ಯಜ್ಞ ಅಂತಕ್ಕಂಥದ್ದು ಏನು ಅಂತಂದರೆ, ಕಾಮಧೇನುವನಂತೆ ಪ್ರಜೆಗಳಿಗೆ ಎಲ್ಲ ಅಭೀಷ್ಟಗಳನ್ನು ಕೊಡುತ್ತೆ ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಆದ್ದರಿಂದ ಯಜ್ಞವನ್ನು ಮಾಡಲೇಬೇಕು ಅಂತ. ಸಹ ಯಜ್ಞಾ ಪ್ರಜಾ ಸೃಷ್ಟ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋ ಅಸ್ತಿತ್ವ ಅಷ್ಟಕಾಮಧುಕು ಅಂತ. ಸಹಯಜ್ಞಾ ಪ್ರಜಾ ಸೃಷ್ಟ, ಯಜ್ಞದೊಡನೆ ಪ್ರಜೆಗಳನ್ನು ಸೃಷ್ಟಿ ಮಾಡಿ ಪುರೋವಾಚ ಪ್ರಜಾಪತಿ ಮಾಡಾದ್ಮೇಲೆ ಪ್ರಜಾಪತಿ ಹೇಳ್ದ, ಅನೇನ ಪ್ರಸವಿಷ್ಯಧ್ವಂ ಏಷವೋ ಅಸ್ತಿತ್ವ ಅಷ್ಟಕಾಮಧುಕು ಅಂತ. ಇದರಿಂದ ನಾವು ಸೃಷ್ಟಿಯನ್ನು ಮಾಡಬೇಕು. ಇದೇ ನಮಗೆ ಎಂಟು ಕಾಮಧೇನುವಿಂದ ಉತ್ಪತ್ತಿ ಆಗ್ತಕ್ಕಂಥ ಏನು ಫಲ ಇದೆಯೋ ಅದು ಉಂಟಾಗುತ್ತೆ ಅಂತ. ಯಜ್ಞೈಹೇ ಯೋಯಂ ದೇವಾನ್ ಭಾವಯತ, ನೀವುಗಳು ಯಜ್ಞದಿಂದಲೇ ದೇವರನ್ನು ಭಾವನೆ ಮಾಡಬೇಕು ಅಂತ. ಭಾವನೆ ಬೇಕಾಷ್ಟು ರೀತಿಯಲ್ಲಿದೆ. ದೇವರನ್ನು ಸುಮ್ಮನೆ ಕಣ್ಮುಚ್ಚಿ ಧ್ಯಾನ ಮಾಡೋದ್ರಿಂದ ಅದು ಒಂದು ಯಜ್ಞನೇ. ಹಾಗೆ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಇವೆಲ್ಲ ಒಂದು ಕೈಂಕರ್ಯನೇ. ಆದರೆ ಮುಖ್ಯವಾಗಿ ಏನು ಪ್ರಜಾಪತಿ ಹೇಳಿ ಅಂದರೆ, ಅಥವಾ ಕೃಷ್ಣ ಏನು ಹೇಳಿ ಅಂದರೆ, ಯಜ್ಞೈಹೇ ಯೋಯಂ ಭಾವಯತ ಕಂ ದೇವಾನ್, ದೇವತೆಗಳನ್ನು ನೀವು ಯಜ್ಞದಿಂದಲೇ ಭಾವಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ದೇವಾಹ ಯುಷ್ಮಾನ್ ಭಾವಯಂತು, ದೇವತೆಗಳು ನೀವು ಭಾವನೆ ಮಾಡಿಕೊಂಡಾಗ ಅವರು ನಿಮ್ಮನ್ನು ಭಾವಿಸ್ತಾರೆ. ಹಾಗೇನೆ ಏವಂ ಉಭಯೋ ಶ್ರೇಯ ಸೇತ್ಸ್ಯತಿ ಇತಿ ಭಗವಾನ್ ವಾಚ. ಹೀಗೆ ಇಬ್ಬರಿಗೂ ಕೂಡ ಒಳ್ಳೆಯದುಂಟಾಗುತ್ತೆ. ಒಬ್ರಿಗೊಬ್ಬರು ಈಗ ನೀವು ಯಜ್ಞವನ್ನು ಕೊಟ್ಟು ಅಂತಂದರೆ ಅವನೇನು ಮಾಡ್ತಾನೆ ಅಂದರೆ ಫಲ ಕೊಡ್ತಾನೆ, ಕೊಡಬೇಕು, ಅದು ಕರ್ತವ್ಯ. ಭಗವಂತ ಇದು ಯಾರನ್ನು ಉದ್ದೇಶ ಮಾಡಿ ತ್ಯಾಗವನ್ನು ಮಾಡ್ತೀರಿ ಆಗ ಅಂಥ ದೇವತೆ ನಿಮಗೆ ಇಷ್ಟಾರ್ಥನ ಉಂಟು ಮಾಡ್ತಾರೆ. ಹೀಗೆ ಒಬ್ಬರಿಗೊಬ್ಬರು ಭಾವನೆ ಇದನ್ನು ಭಾವನೆ ಮಾಡ್ಕೋಬೇಕು. ನೀವು ಯಜ್ಞ ಮಾಡಿದಾಗ ಅವರು ಫಲವನ್ನು ಕೊಡ್ತಕ್ಕಂಥದ್ದು, ಅವರು ಫಲ ಕೊಡಬೇಕು ಅಂತ ನೀವು ಯಜ್ಞವನ್ನು ಮಾಡಬೇಕು. ಹೀಗೆ ಒಬ್ರಿಗೊಬ್ರು ಅನ್ಯೋನ್ಯತೆ ಇರಬೇಕು ಅಂತ ಹೇಳ್ತಾರೆ. ಯಜ್ಞೈಃ ಸಂತುಷ್ಟಾ ದೇವಾಃ ಪ್ರಜಾಭ್ಯಃ ಇಷ್ಟ ಅನುಭೋಗಾನ್ ದದಾತಿ. ಇದರಿಂದ ಸಂತೋಷ, ಯಜ್ಞದಿಂದ ಸಂತೋಷ ಆಗಿರ್ತಕ್ಕ.